ನಮಸ್ತೆ. ಎನರ್ಜಿ ಡೀಪ್-ಟೆಕ್ ತಯಾರಿಕೆಯನ್ನು ಬಲಪಡಿಸಲು ಹಾಗೂ ವಾಣಿಜ್ಯ ವಿಸ್ತರಣೆಯನ್ನು ವೇಗಗೊಳಿಸಲು ₹16.5 ಕೋಟಿ ಸೀಡ್ ಫಂಡಿಂಗ್. ಅಂಕಿತ್ ಕೇಡಿಯಾ, ಸಂಸ್ಥಾಪಕ ಅಂಡ್ ಲೀಡ್ ಇನ್ವೆಸ್ಟರ್, Capital-A ಅವರು ಹೇಳಿದರು. ಈ ಹೂಡಿಕೆ ಎನರ್ಜಿ ಕಂಪನಿಯ ಮುಂದಿನ ತಲೆಮಾರಿನ ಕ್ಲೀನ್-ಟೆಕ್ ಮತ್ತು ನ್ಯಾನೋಟೆಕ್ನಾಲಜಿ ಪರಿಹಾರಗಳನ್ನು ಹೆಚ್ಚಿನ ಎಂಜಿನಿಯರಿಂಗ್ ಮತ್ತು ವ್ಯಾಸ್ಮಾ ಆಧಾರಿತ ಹೊಸತೆಯ ಮೂಲಕ ಭಾರತ ಹಾಗೂ ಅಂತರರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ತಲುಪಿಸುವ ದಿಟ್ಟ ಮಿಷನ್ಗೆ ಪ್ರಬಲ ಸಹಾಯವಾಗಲಿದೆ. ಅಂಕಿತ್ ಕೇಡಿಯಾ, ಸಂಸ್ಥಾಪಕ ಮತ್ತು ಲೀಡ್ ಇನ್ವೆಸ್ಟರ್ ಅವರು ಪತ್ರಿಕಾಗೋಷ್ಠಿ ಮಾಡಿದರು. ವರದಿ. ಗೌಸ್ ಸನದಿ.
ಪ್ರಕಾಶ್ ಮುಗುಳಿ. ನಾನು Energy Microwave Systems Private Limited ಅನ್ನೋಂಥ ಕಂಪ್ನಿ ಫೌಂಡರ್ ಮತ್ತು CSO. ನಾವು ಕಳೆದ 18 ವರ್ಷದಿಂದ ಎನರ್ಜಿ ಎಫಿಷಿಯನ್ಸಿ ಅನ್ನೋ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದೀವಿ. ಅಂದರೆ ಇಂಡಸ್ಟ್ರಿನಲ್ಲಿ ಹೇಗೆ ನಾವು ಎನರ್ಜಿ ಕನ್ಸಂಪ್ಷನ್ನ ಕಡಿಮೆ ಮಾಡಬೇಕು ಅನ್ನೋಂಥ ಅಪ್ಲಿಕೇಶನ್ಸಲ್ಲಿ, ರಬ್ಬರ್ ಪ್ರೊಸೆಸಿಂಗಲ್ಲಿ, ಸಿರಾಮಿಕ್ ಪ್ರೊಸೆಸಿಂಗಲ್ಲಿ, ಫುಡ್ ಪ್ರೊಸೆಸಿಂಗ್ ಅಪ್ಲಿಕೇಶನ್ಸಲ್ಲಿ, ಈ ಥರ ಹಲವಾರು ಅಪ್ಲಿಕೇಶನ್ಸಲ್ಲಿ ನಾವು ಈ ಮಷಿನ್ಸ್ನ ಇಲ್ಲೇ ಬೆಳಗಾಮಲ್ಲಿ ಡಿಸೈನ್ ಮಾಡಿ, ಡೆವಲಪ್ ಮಾಡಿ, ಮ್ಯಾನುಫ್ಯಾಕ್ಚರ್ ಮಾಡಿ ಅಕ್ರಾಸ್ the world ನಾವು ಸಪ್ಲೈ ಮಾಡ್ತಿದ್ದೀವಿ. ಇದು ಬರೀ ಭಾರತದಲ್ಲಿ ಅಷ್ಟೇ ಅಲ್ಲದೆ US ಅಲ್ಲಿ, ಯುರೋಪಲ್ಲಿ, ಆಸ್ಟ್ರೇಲಿಯಾ, ಆಮೇಲೆ ರಷ್ಯಾ ಇಂಥ ಕಂಟ್ರಿದಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಆಮೇಲೆ ನಾವು ಲ್ಯಾಬ್ ಗ್ರೋನ್ ಡೈಮಂಡ್ ಟೆಕ್ನಾಲಜಿ ಏನಿದೆ, ಅದರಲ್ಲಿ ಕಳೆದ 7 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಇಲ್ಲಿ ಸೂರತಲ್ಲಿ ಡೈಮಂಡ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅದಕ್ಕೆ ಮೈಕ್ರೋ ಪ್ಲಾಸ್ಮಾ ಅನ್ನೋ ಒಂದು ಟೆಕ್ನಾಲಜಿ ಯೂಸ್ ಮಾಡ್ತಿದ್ದಾರೆ. ಸೊ ಆ ಒಂದು ಬ್ಯಾಕ್ಗ್ರೌಂಡ್ ಎಲ್ಲ ನಾವು ಇಟ್ಕೊಂಡು ಈ ಕಳೆದ ಒಂದು ವರ್ಷದಿಂದ ಒಂದು ಬಹಳ ಲೇಟೆಸ್ಟ್ ಟೆಕ್ನಾಲಜಿ ಅಂತ ಹೇಳ್ಬೋದು, ಮೈಕ್ರೋವೇವ್ ಪ್ಲಾಸ್ಮಾ ಯೂಸ್ ಮಾಡಿ ಹೈಡ್ರೋಜನನ್ನು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ನಾವು ವರ್ಕ್ ಮಾಡ್ತಿದ್ವಿ. ಇದರಲ್ಲಿ ನಾವು ಒಂದು ಸಕ್ಸಸ್ ರೀಚ್ ಆದಮೇಲೆ ಇವಾಗ ರೀಸೆಂಟ್ಲಿ ನಮಗೆ $2 ಮಿಲಿಯನ್, ಅಂದರೆ 16.5 ಕೋಟಿ ಇನ್ವೆಸ್ಟ್ಮೆಂಟ್ ವೆಂಚರ್ ಕ್ಯಾಪಿಟಲಿಂದ ಬರ್ತಿದೆ. ಈ ವೆಂಚರ್ ಕ್ಯಾಪಿಟಲ್ ಅಂತಂದರೆ ಇದು ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟರ್ ಇರ್ತಾರೆ. ಅವರು ಬೆಳಗಾಮಂತ ಜಾಗದಲ್ಲಿ ನಮ್ಮನ್ನು ಹುಡುಕಿ, ಈ ಟೆಕ್ನಾಲಜಿ ಚೆನ್ನಾಗಿದೆ ಅಂತ ಅಪ್ರೂವ್ ಮಾಡಿ ನಮ್ಮ ಕಂಪ್ನಿನಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ನಾನು ನನ್ನ ಕೋ ಫೌಂಡರ್ ಮತ್ತು ಪಾರ್ಟ್ನರ್ ಕಿರಣ್ ಕುಮಾರ್ ಹಿತ್ತಲ್ಮನಿ ಅವ್ರಿಗೆ ಹೇಳಬೇಕು ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಒಂದು ನಿಮಿಷ.
ಸಹ ಸಂಸ್ಥಾಪಕ ಮತ್ತು ಕಂಪನಿಯ CEO. Energy Microwave Systems Private Limited ಈ ಕಂಪನಿ, ಪ್ರಕಾಶ್ ಅವರು ಹೇಳಿದಾಗೆ, ಮೈಕ್ರೋವೇವ್ ಟೆಕ್ನಾಲಜಿಯನ್ನು ಬೇಸ್ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ನಾವು ಯಾವ ಥರ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಬಹುದು ಮತ್ತು ಪರಿಸರ ಸ್ನೇಹಿ ಪ್ರಾಡಕ್ಟ್ಗಳನ್ನು ಕೊಡಬಹುದು ಅನ್ನೋದರ ಮೇಲೆ ಕಳೆದ 18 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಪ್ರಕಾಶ್ ಅವರು ಮೂಲತಃ ಬೆಳಗಾಂದವರೇ. ನಾನು ಪಕ್ಕದ ಜಿಲ್ಲೆ ಬಿಜಾಪುರದವನು. ನಾವು ಇಂಜಿನಿಯರಿಂಗು ನಂದು ಬಿಜಾಪುರದಲ್ಲಾಯಿತು, ಅವ್ರದ್ದು ಬೆಳಗಾವದಲ್ಲಾಯಿತು. ನಾವು ಬಂದಿರೋ ಹಿಂದೆ ನೋಡಿದರೆ, ಈಗ ನಾವು ಇಂಜಿನಿಯರಿಂಗ್ ಮಾಡುವಾಗ ಬ್ಯಾಂಕಿಂದ ಲೋನ್ ತೊಗೊಂಡು ನಮ್ಮ ಇಂಜಿನಿಯರಿಂಗ್ ನಾವು ಮುಗಿಸ್ತೀವಿ. ಅಲ್ಲಿಂದ ಇಲ್ಲಿಯವರೆಗೆ ನಮ್ಮ ಪಯಣ ಅತ್ಯಂತ ಪ್ರೋತ್ಸಾಹದಾಯಿ ಮತ್ತು ಹುರಿದುಂಬಿಸ್ತಕ್ಕಂತಹದ್ದು ಆಗಿದೆ ಅಂತ ಹೇಳಿಕೊಳ್ಳಲು ತುಂಬ ಖುಷಿ ಆಗತ್ತೆ ನನಗೆ. ಇವತ್ತು ನಮ್ಮ ಕಂಪನಿಯ ಮೂಲ ಉದ್ದೇಶ, ನಾವು ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ನಮ್ಮ ಕಂಪನಿಯನ್ನು ವಿಶ್ವಾದ್ಯಂತ ಒಂದು ಗ್ಲೋಬಲ್ ಬ್ರ್ಯಾಂಡಾಗಿ ನೋಡಬೇಕು ಅನ್ನೋ ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ನಾವು ಮಿಷನ್, ಅದು ವಿಷನ್ನು ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ, to be global brand in sustainable energy solutions for a greener future. Mission to provide economical, energy efficient and eco friendly solutions in the sustainable energy generation and application. So ನಾವು ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಸಂಶೋಧನೆಗಳನ್ನು ಮಾಡಿ ಅದನ್ನು ಎಕನಾಮಿಕಲ್ಲು ಮತ್ತು ಎನರ್ಜಿ ಎಫಿಷಿಯೆಂಟ್ ಹೇಗೆ ಮಾಡೋದು ಅನ್ನೋದ್ರ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ನಾವು ಹೈಡ್ರೋಜನ್ ಮೇಲೆ, ಜಲಜನಕದ ತಯಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹೈಡ್ರೋಜನ್ ಪ್ರೊಡಕ್ಷನ್ನಲ್ಲಿ ಮೈಕ್ರೋವೇವ್ ಟೆಕ್ನಾಲಜಿ ಯೂಸ್ ಮಾಡಿ ಹೈಡ್ರೋಜನ್ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕಂಪನಿ ಬಹುಶಃ ಇಂಡಿಯಾದಲ್ಲಿ ನಮ್ಮದು ಮಾತ್ರ. ಇವಾಗ ಈ ಟೆಕ್ನಾಲಜಿಯನ್ನು ಸ್ಕೇಲಪ್ ಮಾಡಿ, ಅಂದರೆ ಒಂದು ಇಂಡಸ್ಟ್ರಿ ಲೆವೆಲ್ ಪ್ರೊಡಕ್ಷನ್ಗೆ ತೊಗೊಂಡು ಹೋಗಲಿಕ್ಕೆ ಕೆಪೇಬಲ್ ಇರುವಂಥ ಕಂಪನಿ ಬಹುತರ ವಿಶ್ವದಲ್ಲೇ ನಾವು ಮಾತ್ರ ಅಂತ ನಮ್ಮ ರಿಸರ್ಚ್ ತೋರಿಸುತ್ತೆ ಇಲ್ಲಿಯವರೆಗೆ. ಸೊ ಅದಕ್ಕೆ ಪ್ರೋತ್ಸಾಹದಾಯಕವಾಗಿ ಬಂಡವಾಳಶಾಹಿಗಳು ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. ಅದರ ಫಲವಾಗಿ 16.5 ಕೋಟಿ ನಮ್ಮ ಕಂಪನಿಯಲ್ಲಿ ಅವರು ಬಂಡವಾಳವನ್ನು ಹೂಡ್ತಾ ಇದ್ದಾರೆ. ಅದು ನಮ್ಮ ಮುಂದಿನ ನಾವು ಸಾಗ್ತಾ ಇರತಕ್ಕಂಥ ಹಾದಿ, ಇಲ್ಲಿವರೆಗೂ ಬಂದಿರೋ ಪಯಣ, ಇನ್ನು ಮುಂದೆ ಸಾಗುವ ಹಾದಿ ಸರಿಯಾದ ದಿಕ್ಕಿನಲ್ಲಿದೆ ಎಂಬುದರ ಸಂಕೇತವಾಗಿದೆ ಎಂದು ನಾನು ಹೇಳಬಯಸುತ್ತೇನೆ. ಹಾಗೆಯೇ ಇನ್ನು ಮುಂದೆ ನಾವು ಈ ದೇಶಕ್ಕೆ ಮತ್ತು ಈ ವಿಶ್ವಕ್ಕೆ ನಮ್ಮ ಪ್ರಾಡಕ್ಟ್ಗಳಿಂದ, ಹೈಡ್ರೋಜನ್ನು, ಕಾರ್ಬನ್ನು ಮತ್ತು ನಮ್ಮ ಸಿಸ್ಟಮ್ ಬಿಸ್ನೆಸ್ಸಿಂದ ಯಾವ ಥರ ಎಲ್ಲೆಲ್ಲ ನಮಗೆ ಸಾಧ್ಯವಿದೆಯೋ ಅಲ್ಲೆಲ್ಲ ನಾವು ನಮ್ಮ ಪ್ರಾಡಕ್ಟ್ಗಳನ್ನು ತಲುಪಿಸಲು ದುಡಿತಾ ಇದ್ದೇವೆ ಅಂತ ಸಹಿತ ನಾನು ಹೇಳಬಯಸುತ್ತೇನೆ. ಇನ್ನೊಂದು, ಇದರಲ್ಲಿ ಇಂಡಿಯಾ ನೋಡಿದ್ರೆ ನೀವು 2070 we have a target. So India is eyeing to achieve carbon neutrality by 2070. So ಅದನ್ನು ಅಚೀವ್ ಮಾಡಲಿಕ್ಕೆ ನಾವು ಮಾಡ್ತಕ್ಕಂಥ ಪ್ರಾಡಕ್ಟ್ಗಳು ತುಂಬ ಸಹಾಯಕವಾಗಿವೆ. ಹಾಗೆಯೇ ವಿಕಸಿತ್ ಭಾರತ್ ಬೈ 2047 ನಾವೇನು ವಿಕಸಿತ್ ಭಾರತನ ಕಲ್ಪನೆಯನ್ನು ಇಟ್ಟುಕೊಂಡು ದುಡಿತಾ ಇದ್ದೇವೆ. ಹಾಗೆಯೇ ಆತ್ಮನಿರ್ಭರ್ ಭಾರತ್. ಸೊ ನಾವು ಈ ಹೈಡ್ರೋಜನನ್ನು ನಮ್ಮ ಒಂದು ಟೆಕ್ನಾಲಜಿಯಿಂದ ನಾವು ಮಾಡಿದ್ರೆ ಅದು ವಿಕಸಿತ್ ಭಾರತ್ಗೂ ಹೆಲ್ಪ್ ಆಗುತ್ತೆ ಮತ್ತು ಆತ್ಮನಿರ್ಭರತೆ ತರೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಾವು ಹೇಳ್ತಾ ಇಲ್ಲ. ನಮ್ಮ ಜೊತೆಗಿರ್ತಕ್ಕಂತಹ ಗೌರ್ಮೆಂಟ್ ಆಫೀಷಿಯಲ್ಸು, ನಮ್ಮನ್ನು ಸಪೋರ್ಟ್ ಮಾಡ್ತಕ್ಕಂತಹ ಬಂಡವಾಳಶಾಹಿಗಳು ಮತ್ತು ತಮ್ಮಂತಹ ಮಿತ್ರರೆಲ್ಲರೂ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಕೇಳಿದಾಗ ಈ ಮಾತುಗಳು ಅವರಿಂದ ನಾವು ಕೇಳ್ತೇವೆ. ಅದು ಇನ್ನೂ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದೆ. ಸೊ ತಮ್ಮೆಲ್ಲರ ಸಹಕಾರದಿಂದ ಮತ್ತು ನಮಗೆ ಬರ್ತಕ್ಕಂಥ ಈ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ, ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಸಹಕಾರಗಳನ್ನು ತೆಗೆದುಕೊಂಡು ಇನ್ನೂ ದೊಡ್ಡ ಕಂಪನಿಯಾಗಿ ಎನರ್ಜಿಯನ್ನು ಬೆಳೆಸಬೇಕು ಒಂದು ಉದ್ದೇಶದಿಂದ ನಾವು ಮುಂದಿನ ಹಾದಿಯನ್ನು ನೋಡ್ತಾ ಇದ್ದೇವೆ.
ಅಲ್ಲ, in the event of solar energy, in the event of solar energy and for industry, And as well as for automobiles, electric vehicles are already.
ಹಾಂ.
So how it will benefit you in the transformation from fueling of any product to naturally power generation?
Sir, basic. Okay. Today it's running on petrol, diesel, CNG. Electrical vehicles are slowly entering into the market in India. Outside, I mean China and all, two-wheelers are completely electrified basically. So how do we see from industry point of view is like four-wheelers and two-wheelers, so or city mobility basically, that will shift towards electricity, electric vehicles. But heavy motor vehicles, heavy commercial vehicles, off-highway vehicles, all these segments, they cannot shift to electricity or battery operated vehicles because they would eye for 18 hours of operation in a day in order to return, get their capex back. So wherein their hydrogen is going to be fuel, future fuel. So the entire country is working on that. Global OEMs like Tata, Ashok Leyland, all these people have their engines ready already. Hydrogen engines are ready. So hydrogen is going to be the future fuel for automotives. So ನಾವು ಮಾಡೋ ಹೈಡ್ರೋಜನ್ ಅಲ್ಲಿಗೆ ಡೈರೆಕ್ಟಾಗಿ ಹೋಗುತ್ತೆ, ಅಂದರೆ ಆ್ಯಸ್ ಅ ಫ್ಯೂಯಲ್ ಹೋಗುತ್ತೆ.
See, the problem is India is also looking for the opportunity even for the naval.
Yes.
And as well as for the railway.
Yes, yes.
To use the solar energy.
Yes.
Yes.
See, now the researches are going on. If the government of India is taking in that perspective, so how does it your product you will benefit? One. So the sustenance period.
Yeah.
Yeah.
The next is you have given 2070 the maximum, correct?
One. Yeah.
So what is the sustenance period?
Yes, sir. One statement I will add and then you can take over. So basically, sir, ಏನಾಗುತ್ತೆ, solar energy is also alternate energy, but it has its own limitations because it's available only 6 or 7 hours in a day. We need a media wherein we could store that energy. So hydrogen is going to act like an energy storage media. So what will happen is like electricity of solar is used and that energy is converted into hydrogen, and hydrogen can be stored, transported anywhere. Then again, like that can be converted into heat energy or electricity back with fuel cell application and all. That is how it is going to get connected. Prakash, if you want to add something. Yeah.
Yeah, same thing. So solar energy becomes a source for making hydrogen, because to make, you cannot use solar energy in everywhere. There are many applications like steel production, refineries, fertilizer, where hydrogen gas itself is required as a process gas. So how do we get hydrogen is we rely on solar. And how do we get the raw material? We get it from biogas. So this complete circle in India, we're trying to make it a self-reliant, energy independent country, where solar energy gives the electricity, biogas gives the raw material. We convert that biogas into hydrogen, store it and supply it to industries, not just automotives, but steel production, refineries, and also fertilizer industries.
Sir, ಈಗ ಹೈಡ್ರೋಜನ್ ಜಸ್ಟ್ ನೀಡಿದೆ, ಇಂಜಿನ್ ನಿಮ್ದು ಏನಿದೆ ಪರ್ಟಿಕ್ಯುಲರ್ ನೀವೇನು ವಿಷನ್ ಅಂತ ಹೇಳಿ.
ಇವಾಗ ಇದು ಫಸ್ಟ್ ಬಂದಿರುವಂಥ ಬಂಡವಾಳದಿಂದ ನಾವು ಇಲ್ಲಿ ಬೆಳಗಾಮಲ್ಲಿ ಒಂದು first plasma based hydrogen generation plant ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ.
Plasma based.
Plasma based, microwave plasma based hydrogen generation plant. ಅದು ಒಂದು ಪೈಲಟ್ ಸ್ಕೇಲ್ ಅಂತ ಹೇಳ್ಬೋದು, ಚಿಕ್ಕ ಒಂದು ಮಾದರಿ ಪ್ಲಾಂಟ್ ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಒಂದು 9 ಟು 10 ಮಂತ್ಸ್ ಅಲ್ಲಿ ಅದು ಇಲ್ಲಿ ಇನಾಗ್ರೇಟ್ ಆಗುತ್ತೆ ಬೆಳಗಾಮಲ್ಲಿ. ಆಮೇಲೆ ಅದನ್ನ ಒಂದು ಮಾದರಿಯನ್ನು ತಗೊಂಡು, ರೆಫರೆನ್ಸ್ ತಗೊಂಡು ಅದರದ 10 ಪಟ್ಟರಷ್ಟು ನಾವು ನೆಕ್ಸ್ಟ್ ಕೆಪಾಸಿಟಿ ಪ್ಲಾಂಟ್ನ ಹಾಕಬೇಕು ಅನ್ನೋಂಥ ಉದ್ದೇಶ ಇದೆ. ಸೊ 3 ವರ್ಷದಲ್ಲಿ ನಾವು ಒಂದು ಕಮರ್ಷಿಯಲ್ ಪ್ಲಾಂಟ್ನ ಇಲ್ಲಿ ಬೆಳಗಾಂ ಔಟ್ಸ್ಕರ್ಟ್ಸ್ ಅಲ್ಲಿ ನಾವು ಸೆಟಪ್ ಮಾಡಿ, ಆಮೇಲೆ ಆ ಗ್ಯಾಸ್ ಅನ್ನ ನಾವು ಕಾಂಪ್ರೆಸ್ ಮಾಡಿ, ಬಾಟ್ಲಿಂಗ್ ಮಾಡಿ, ಅಕ್ರಾಸ್ ಕರ್ನಾಟಕ ಸ್ಟೇಟ್ ಈ ಕೆಲವೊಂದು ಕಸ್ಟಮರ್ಸ್ ಆಲ್ರೆಡಿ ವೇಟ್ ಮಾಡ್ತಿದ್ದಾರೆ. ಬಾಷ್ ಅಂತ ಕಸ್ಟಮರ್ಸ್ ಅವರು, ಅಶೋಕ್ ಲೇಲ್ಯಾಂಡ್ ಅಂತ ಕಸ್ಟಮರು ಈ ತರ ಒಂದು ಕ್ಲೀನ್ ಹೈಡ್ರೋಜನ್ ಸಪ್ಲೈಯರ್ಗೆ ವೇಟ್ ಮಾಡ್ತಿದ್ದಾರೆ. ಸೊ ಅದು ಒಂದು ಗೋಲ್ ಇದೆ.
ಸರ್, ಇವಾಗ 16 ಕೋಟಿ ರೂಪಾಯಿ ಈಗಾಗಲೇ ಇನ್ವೆಸ್ಟ್ಮೆಂಟ್ ಬಂಡವಾಳ ತಯಾರಿ ಮಾಡ್ತಾ ಇದ್ದಾರೆ, ಡೆವಲಪ್ ಮಾಡ್ತಾರೆ, ಈಗಾಗಲೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಯಾವ್ಯಾವ